ಶ್ರೀರಾಮ ಹಾಗೂ ಮಂದಿರದ ಬಗ್ಗೆ ವಿರೋಧವಿಲ್ಲ, ಅದರ ಹೆಸರಲ್ಲಿ ನಡೆಯುವಂತಹ ಬಿಜೆಪಿ ರಾಜಕೀಯ ಇದೆಯಲ್ಲ ಅದಕ್ಕೆ ವಿರೋಧ ಇದೆ. ಬಿಜೆಪಿ ನಾಯಕರ ಹೇಳಿಕೆಗೆ ಸಿಎಂ siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಶ್ರೀರಾಮ ಮಂದಿರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿರೋಧ ಇಲ್ಲ, ಆದ್ರೆ ಆ ವಿಚಾರದಲ್ಲಿ ಬಿಜೆಪಿ ರಾಜಕೀಯವನ್ನ ನಡೆಸ್ತಾ ಇದೆ, ಅದಕ್ಕೆ ನಾವು ವಿರೋಧವನ್ನ ವ್ಯಕ್ತಪಡಿಸಿದ್ದೇವೆ. ಬಿಜೆಪಿ ನಾಯಕರು ಒಂದೊಂದಾಗಿ ಹೇಳಿಕೆ ಕೊಡ್ತಿದ್ದಾರಲ್ಲ, ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ ಸಿಎಂ siddaramaiah. ನಾನೆಲ್ಲೂ ಕೂಡ ರಾಮ ಮಂದಿರಕ್ಕೆ ಹೋಗದಿರುವ ಹೇಳಿಕೆಯನ್ನ ಕೊಟ್ಟಿಲ್ಲ, ರಾಮನ ವಿಚಾರಕ್ಕೆ ಬಿಜೆಪಿಯಿಂದ ರಾಜಕೀಯ ನಡೀತಾ ಇದೆ ಅಂತ ಸಿಎಂ ಕಿಡಿಕಾರಿದ್ದಾರೆ. ಶ್ರೀರಾಮ ಹಾಗೂ ಅದರ ಮಂದಿರದ ಉದ್ಘಾಟನೆಗೆ ಹೋಗೋದ್ರ ಬಗ್ಗೆ ನಾನೆಲ್ಲೂ ಕೂಡ ಹೋಗಲ್ಲ ಅನ್ನೋ ಹೇಳಿಕೆ ಕೊಟ್ಟಿಲ್ಲ ಅಂತ ಸಿಎಂ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಯಾರು ಹೇಳಿದ್ರು ನಾವು
ಸಿಎಂ
ಬೊಮ್ಮಾಯಿ ಹೇಳ್ತಾ ಇದ್ದಾರೆ,
ಹೋಗಲ್ಲ ಅಂತ?
ಬಸವರಾಜ್ ಬೊಮ್ಮಾಯಿ.
ಲೋಕಸಭಾ ಚುನಾವಣೆ ಹಿನ್ನೆಲೆ ಹೋಗ್ತಾ ಇದ್ದಾರೆ
ನಾವು ಹೋಗಲ್ಲ ಅಂತ ಯಾರು ಹೇಳಿದವರು?
ಮೊದಲು ತಾವು ಹೇಳ್ತಾ ಇದ್ದೀರಿ,
ಸರ್, ನಿಮ್ಮ ಸಲಹೆಗಾರರು ನಿಮ್ ದಾರಿ
ಎಲ್ಲಿ ಹೇಳಿದ್ದೆ ನಾನು?
ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ,
ಅಲ್ಲಪ್ಪ, ನೀನ್ ಬಿಜೆಪಿ ಅವ್ರು ಹೇಳ್ದದ್ ನೀ ಹೇಳ್ಕೊ ಬರಕ್ಕೆ ನೀನೇ
ತಪ್ಪಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಹೇಳಿದ್ದಾರೆ.
ಆಗ್ಬೇಕಾ? ಬಿಜೆಪಿಯವರು ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ. ಅಯೋಧ್ಯದಲ್ಲಿ ಶ್ರೀರಾಮಚಂದ್ರನ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮ್ದೇನು ವಿರೋಧ ಇಲ್ಲ, ಆದ್ರೆ ರಾಜಕೀಯ ಮಾಡಬಾರ್ದು. 22ನೇ ತಾರೀಕು ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ರಾಜಕೀಯವಾಗಿ ಆ ಸಭೆನ, ಆ ಉದ್ಘಾಟನಾ ಸಭೆನ ಬಳಸ್ಕೊಳ್ಳಿಕ್ಕೆ ಮಾಡಿದ್ದಾರೆ. ಅದನ್ನು ವಿರೋಧ ಮಾಡ್ತೀವೋ ಹೊರತು ನಾವು ಶ್ರೀರಾಮಚಂದ್ರನಾಗ್ಲಿ ಶ್ರೀರಾಮ ಮಂದಿರ ಆಗ್ಲಿ ಯಾವುದನ್ನು ವಿರೋಧ ಮಾಡಿಲ್ಲ.
ಲೋಕಸಭಾ ಚುನಾವಣೆ ತೊಂದರೆ ಆಗುತ್ತೆ ಅಂತ siddaramaiah ಹೋಗ್ತಾರೆ ಅಂತ.
ನಾನು ಎಲ್ಲೂ ಕೂಡ ಅಯೋಧ್ಯೆಗೆ ಹೋಗ್ತೀನಿ ಅಂತಾಗ್ಲಿ ಹೋಗಲ್ಲ.